ಇವತ್ತು ಸುದ್ದಿಗೋಷ್ಠಿ ಮಾಡಿದ್ದೇವೆ ನಾವು. ಸುದ್ದಿಗೋಷ್ಠಿ ಏನಪ್ಪಾ ಅಂದ್ರೆ ಸಮತಾ ಸೇನಾ ಸಂಘಟನೆ ಆಗಿರ್ಬೋದು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರ ಮೂಲಕ ನಾವು ಇವತ್ತು ಸುದ್ದಿಗೋಷ್ಠಿಯನ್ನ ಮಾಡಿದ್ದೇವೆ. ಸುದ್ದಿಗೋಷ್ಠಿಯ ಉದ್ದೇಶ ಇಷ್ಟೇ, ಆ ರಾಜ್ಯ ಸರ್ಕಾರ ಹಮ್ಮಿಕೊಂಡಿರುವಂತ ಬಡವರ ಹೊಟ್ಟೆ ತುಂಬುವಂತ ಕಾರ್ಯಕ್ರಮಗಳ ಪೈಕಿ ಇಂದಿರಾ ಕ್ಯಾಂಟಿನ್ ಕಾರ್ಯಕ್ರಮನೂ ಒಂದು. ಸೊ ಅಂತ ಇಂದಿರಾ ಕ್ಯಾಂಟಿನ್ ಅನ್ನ ಸ್ಮಶಾನದಲ್ಲಿ ಕಾಯ್ದೆ ಬಾಹಿರವಾಗಿ ಮಾಡ್ತಾ ಇದ್ದಾರೆ ಅನ್ನುವಂತ ನಿಟ್ಟಿನೊಳಗೆ ಶ್ರೀರಾಮ ಸೇನೆಯ ಪ್ರಮುಖರು ಹಲವಾರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಆ ಶ್ರೀರಾಮ ಸೇನೆಯ ಪ್ರಮುಖರಿಗೆ ಅವ್ರು ಮಾಡ್ತಾ ಇರುವಂತ ಆರೋಪದೊಳಗೆ ಯಾವುದೇ ಹುರುಳು ಇಲ್ಲ ಅನ್ನುವಂಥದ್ದನ್ನ ಸಾರ್ವಜನಿಕವಾಗಿ ಇವತ್ತು ನಾವು ಹೇಳಬೇಕಾಗಿತ್ತು. ಯಾಕಂತಂದ್ರೆ ಆ ಶ್ರೀರಾಮ ಸೇನೆ ಅಂತಂದ್ರೆ ನೋಡ್ರಿ, ಅವರು ಆಚಾರ ವಿಚಾರಗಳೆಲ್ಲ ಸನಾತನ ಆಚಾರ ವಿಚಾರಗಳದಾವು. ಸನಾತನ ಆಚಾರ ವಿಚಾರಗಳಪ್ಪ ಏನು ಅಂತಂದ್ರೆ, ಆ ಹೆಣ್ಮಕ್ಳು ಮನೆ ಬಿಟ್ಟು ಹೊರಗೆ ಬರಬಾರದು, ಹೆಣ್ಮಕ್ಳು ಹೋಟೆಲ್ಗೆ ಹೋಗ್ಬಾರದು, ಹೆಣ್ಮಕ್ಳು ಪಬ್ಗೆ ಹೋಗ್ಬಾರದು, ಇಂಥವೇನೋ ವಿಷಯಗಳನ್ನ ಇಟ್ಕೊಂಡು ಹಿಂದೆ ಮಂಗಳೂರು ಪಬ್ ದಾಳಿ ಸಹಿತ ಮಾಡಿದ್ರು. ಆ ಸುಮಾರು ಆ ಸಂಘಟನೆಯ ಪ್ರಮುಖರ ಮೇಲೆ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳಿದಾವೆ. ಹನ್ನೊಂದು ಜಿಲ್ಲೆಯ ಪೊಲೀಸರಿಗೆ ಅವರು ಬೇಕಾಗಿದ್ದಾರೆ. ಹನ್ನೊಂದು ಜಿಲ್ಲೆಯ ಪೊಲೀಸರಿಗೆ ಜಿಲ್ಲಾಡಳಿತಕ್ಕೆ ತಲೆ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದಾರೆ. ಅವರ ಮೇಲಿರುವಂತ ಪ್ರಕರಣಗಳು ಇನ್ನೂ ನ್ಯಾಯಾಲಯದ ಹಂತದೊಳಗಿದಾವು. ನ್ಯಾಯಾಂಗದ ಒಂದು ವ್ಯವಸ್ಥೆಗೆ ಏನು ನ್ಯಾಯಾಂಗದ ಆದೇಶ ಆಗಿರ್ತದ, ಆ ಆದೇಶವನ್ನ ಉಲ್ಲಂಘನೆ ಮಾಡಿ ಅವರೆಲ್ಲ ಇವತ್ತು ಆ ಕಾನೂನು ಪ್ರಕಾರ ಪರಾರಿ ಅಂತ ಏನ್ ಹೇಳ್ತಾರಲ್ಲ, ಆ ಪ್ರಕಾರ ಇರುವಂತವ್ರು ಅವರು. ಮತ್ತು ಅವರದೇ ಸರ್ಕಾರ ಏನೋ ಅವರ ಬೆಂಬಲಿತ ಸರ್ಕಾರಗಳು, ಬಿಜೆಪಿ ಆಡಳಿತದ ಸರ್ಕಾರಗಳೇ ಇರುವಂತ ವ್ಯವಸ್ಥೆ ಒಳಗ ಅವರ ಗಡಿಪಾರಿರುವಂತದ್ದು ಅಥವಾ ಆ ಪ್ರದೇಶಕ್ಕೆ ಗೋವಾಕ್ಕೆ ಪ್ರ ನಿಷೇಧ ಅದ, ಇಂತಹ ಆದೇಶಗಳಿಗೆ ಒಳಪಟ್ಟಂತವ್ರು. ಸೊ ಅವರು ಹಿಂದೆ ಬಿಜೆಪಿಯನ್ನ ಸೇರಿದಾಗನೂ ಸಹಿತ ಅವರು ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ಬಿಜೆಪಿ ಅಂತಂದ್ರೆ ಹಿಂದೂ ಆ ವಾದಿಗಳ ಪಕ್ಷ ಅಂತಂದು ಹೇಳಿ ಎಲ್ಲರೂ ಹೇಳ್ತೇವೆ ಮತ್ತು ಗೊತ್ತಿರುವಂತದ್ದು. ಅಂತ ಹಿಂದೂ ವಾದಿಗಳ ಪಕ್ಷ ಬಿಜೆಪಿಗೆ ಮುತಾಲಿಕ್ ಹೇಳ್ತಾರೆ, ಇದು ಭಾರತೀಯ ಜೀಸಸ್ ಪಾರ್ಟಿ ಅಂತ ಕರೆದಿರುವಂತ ನಿದರ್ಶನ ಅದ. ಸೊ ಇಂಥವರಿಂದ ನಾವು ಅಥವಾ ಹುಬ್ಬಳ್ಳಿ ಜನ ಅಥವಾ ಮತ್ತೊಬ್ಬರು ಏನು ಕಲಿಯುವಂತದ್ದಿಲ್ಲ. ಸೊ ಎಲ್ಲಿ ಬೇಕಲ್ಲಿ ತಲ್ವಾರ್ ಹಂಚುವಂತ ಕೆಲಸ ಇವ್ರು ಮಾಡ್ತಾರೆ. ಆ ದಬ್ಬಾಳಿಕೆ ದೌರ್ಜನ್ಯದ ನೀತಿಯನ್ನ ಅನುಸರಿಸ್ತಾರ. ಹಿಂದೂ ಧರ್ಮದ ಹೆಸರ ಮೇಲೆ ಮತ್ತೊಂದು ಧರ್ಮವನ್ನ ಹೀಯಾಳಿಸುವಂತ ಕೆಲಸ ಮಾಡ್ತಾರೆ. ಇಂಥವ್ರು ಇವತ್ತು ಸ್ಮಶಾನದೊಳಗೆ ಇಂದಿರಾ ಕ್ಯಾಂಟಿನ್ ಮಾಡೋದ್ರಲಿಂತ ಬಡವರ ಹೊಟ್ಟೆ ತುಂಬತದ ಅನ್ನುವಂತ ಹೆಸರಿನೊಳಗ ಬಡವರ ಹೊಟ್ಟೆ ತುಂಬಬಾರದು, ಇಂದಿರಾ ಕ್ಯಾಂಟಿನ್ ಅಲ್ಲಿ ಮಾಡಬಾರದು ಅನ್ನುವಂತ ಆಗ್ರಹ ಮಾಡಿ ಇವತ್ತು ಬೀದಿಗೆ ಬಂದಿದಾರ. ಅಂತವ್ರಿಗೆ ಶಾಸಕರು ಏಕವಚನ ಮಾತಾಡಿದ್ರು ಅಂತ ಹೇಳ್ತಾರ, ಅವ್ರು ಕ್ಷಮಾಪಣೆ ಕೇಳ್ಬೇಕು ಅಂತ ಕೇಳ್ತಾರ. ಶಾಸಕರಿಗೆ ಹಿಂದೆ ಇವ್ರ ಅಬ್ದುಲ್ಲಾ ಅಂತಂದ್ ಹೇಳಿ ಜರದಿದ್ದು ಎಲ್ಲರಿಗೂ ಗೊತ್ತಿರುವಂತ ವಿಷಯ ಅದ. ಮತ್ತ ಅಂತಹ ನಾನು ಯಾರಿಗಾದ್ರೂ ಗೌರವ ಕೊಟ್ರೆ ಅವ್ರು ನನಗೆ ಗೌರವ ಕೊಡ್ಬೇಕು ಅನ್ನುವಂಥದ್ದನ್ನ ನಾವು ಬಯಸ್ಬೋದು. ನಾನು ಇವತ್ತು ಪ್ರಮೋದ್ ಮುಖ ಮುತಾಲಿಕರನ್ನ ಏಕವಚನದಿಂದ ಮಾತಾಡಿದ್ರೆ ಅದು ನನಗೂ ಸೂಕ್ತ ಅನ್ಸೋದಿಲ್ಲ. ಯಾಕಂದ್ರೆ ಅವರು ನಮ್ಮ ತಾತನ ವಯಸ್ಸಿನವ್ರು ಅದಾರ. ಈ ತಾತನ ವಯಸ್ಸಿನವರಾಗಿ ಇವತ್ತವರು ಇಂತಹ ಕೃತ್ಯಗಳಿಗೆ ಇಳಿದಿದ್ದು ತಪ್ಪು. ಸೊ ಅದಕ್ಕೆ ವಯಸ್ಸಿಗೆ ತಕ್ಕಂತ ಕೆಲಸ ಕಾರ್ಯಗಳನ್ನ ಮಾಡಕ್ ಹೋದ್ರೆ ನಾವು ನಿಮಗ್ ಗೌರವ ಕೊಡ್ತೇವೆ. ಅವರದೇ ಸಮಾಜದ ಒಂದು ಸಂಸ್ಥೆ ಏನು ಆಯುರ್ವೇದ ಕಾಲೇಜ್ನವರು ಅಂಬೇಡ್ಕರ್ ಕ್ರೀಡಾಂಗಣದ ಒಂದು ಎಕರೆ ಹನ್ನೊಂದು ಗುಂಟೆ ಜಾಗೆಯನ್ನ ಇವತ್ತು ಅತಿಕ್ರಮಣ ಮಾಡಿದ್ದಾರೆ. ಅದ್ರ ಬಗ್ಗೆ ಮುತಾಲಿಕ್ ಎಲ್ಲೂ ತುಟಿ ಪಿಟ್ಟಂತ ಮಾತಾಡಿಲ್ಲ. ಮತ್ತೆ ಇದ್ರ ಜೊತೆಗೆ ಅವರು ಬಹಳಷ್ಟು ವಿಷಯಗಳನ್ನ ಮಾರುತಿ ನಗರ, ಯಾಕಂದ್ರೆ ಇವರು ಬಜರಂಗ ದಳದೊಳಗಿದ್ರಲ್ಲ, ಅದಕ್ಕೆ ಮಾರುತಿ ನಗರದ ವಿಷಯವನ್ನ ಇಲ್ಲಿ ಪ್ರಸ್ತಾಪ ಮಾಡ ಬಯಸ್ತಾರೆ. ಕೇಶವ ಕುಂಜದ ಪಕ್ಕನೆ ಮಾರುತಿ ನಗರದ ಅಲ್ಲಿ ಡಾಲರ್ಸ್ ಕಾಲನಿಗೆ ಹೋಗಕ್ಕೆ ಮುಖ್ಯ ರಸ್ತೆ ಮಾಡ್ತೀವಿ ಅಂತಂದ ಹೇಳಿ ಬಡವರ ಮನೆಗಳನ್ನ ಒಡೆದ್ರು. ಸ್ಮಾರ್ಟ್ ಸಿಟಿ ಯೋಜನೆ ಒಳಗೆ ನಾವು ರೋಡ್ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ಮಟ್ಟ ಬಡವರ ಮನೆ ಕಟ್ಟಿಕೊಳ್ಳಿಲ್ಲ, ರೋಡನು ಮಾಡ್ಲಿಲ್ಲ. ಸೊ ಅಂತಾದ್ರ ಬಗ್ಗೆ ಪ್ರಮೋದ್ ಮುತಾಲಿಕ್ ಯಾಕೆ ಕಣ್ಣು ತೆಗೆದು ಬಾಯಿ ಬಿಟ್ಟು ಮಾತಾಡೋದಿಲ್ಲ ಅನ್ನುವಂತ ಪ್ರಶ್ನೆ ನಾವು ಮಾಡ್ಬೇಕಾಗ್ತದೆ. ಸೊ ಇಂತಹ ಹಲವಾರು ವಿಷಯಗಳದಾವ. ಆ ವಿಷಯಗಳ ಮೇಲೆ ಇವತ್ತು ಆ ವಯಸ್ಸಿಗೆ ತಕ್ಕಂತ ನಿರ್ಧಾರಗಳನ್ನ ಪ್ರಮೋದ್ ಮುತಾಲಿಕ್ ತೆಗೆದುಕೊಂಡ್ರೆ ಬಹುಶಃ ಬರೋದ್ರಿಂದೊಳಗೆ ಅವ್ರಿಗೆ ಸೂಕ್ತ ಗೌರವ ಸಿಗ್ತದೆ. ಇಲ್ಲ ಅಂತಂದ್ರೆ ಎಲ್ಲಾ ಪಕ್ಷ ಶಿವಸೇನೆಯಿಂದ ಹೊರಗೆ ಬಂದ್ರು, ಬಿಜೆಪಿಯಿಂದ ಹೊರಗೆ ಬಂದ್ರು, ಅವರಿಗೆ ತಗಳಿದ್ರು, ಇವ್ರಿಗೆ ತಗಳಿದ್ರು, ಅವ್ರು ಉಗುಳಿದ್ರು, ಇವ ಪ್ರಶ್ನೆ ಆಗ್ತಾವ ಹೊರತು ಆ ಅದು ತಪ್ಪಾಗ್ತದೆ. ಸೊ ಅದಕ್ಕೆ ಅವ್ರಿಗೆ ಕಾನೂನನ್ನ ಗೌರವಿಸುವಂತ ಕೆಲಸ ಅವ್ರು ಮಾಡಿದ್ರೆ, ಬಿಡದಿಯ ನಿತ್ಯಾನಂದ್ ಅಂತವ್ರಿಗೆ ಬೆಂಬಲ ಮಾಡುವಂತ ಕೆಲಸ ಅವ್ರು ಬಿಟ್ರೆ ಬಹುಶಃ ಅವರಿಗೆ ಸೂಕ್ತ ಗೌರವ ಸಿಗ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಮತ್ತು ಈ ಇಂದಿರಾ ಕ್ಯಾಂಟೀನ್ ಅನ್ನ ರಾಜ್ಯ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಸ್ಥಳೀಯ ಪಾಲಿಕೆ ಆಗಿರ್ಬೋದು, ಬರುವಂತ ದಿನದಲ್ಲಿ ಶೀಘ್ರವಾಗಿ ಆ ಕಾರ್ಯವನ್ನ ಪೂರ್ತಿ ಮಾಡಿ ಆ ಸತೀಶ್ ಜಾರಕಿಹೊಳಿ ಅವರು ಏನು ಮಾನವ ಬಂಧುತ್ವ ವೇದಿಕೆಯ ರೂವಾರಿಗಳಿದ್ದಾರೆ, ಅವರನ್ನ ಕರೆದು ಈ ಇಂದಿರಾ ಕ್ಯಾಂಟೀನ್ ನ ಉದ್ಘಾಟನೆ ಮಾಡಬೇಕು ಅನ್ನುವಂತ ಆಗ್ರಹವನ್ನ ನಾನು.
ಈ ಇಂದಿರಾ ಕ್ಯಾಂಟಿನ್ ಇದು ಮಾಡ್ತಾ ಇದ್ರಲ್ಲ ಸರ್, ಅದು ಸ್ಮಶಾನ ಗಟ್ಟಿಯೊಳಗೆ ಯಾಕೆ ಆಗ್ತಾ ಇದೆ? ಬೇರೆ ಜಾಗ ಸಿಗ್ಲಿಲ್ಲ?
ಸೂಕ್ತ ಬಡವರಿಗೆ ಹೊಟ್ಟೆ ತುಂಬುವಂತ ಸೂಕ್ತ ಜಾಗ ಅಲ್ಲಿ ಸಿಗ್ಲಿಲ್ಲ ಅನ್ನೋದಕ್ಕನ ಅಲ್ಲಿ ಒಂದು ಒಳ್ಳೆ ಜಾಗ ಅದೆ, ಬಡವರಿಗೆ ಅನುಕೂಲಕರವಾದಂತ ಸ್ಥಳೀಯವಾದಂತ ಜಾಗ ಅದ, ಅಲ್ಲಿ ಮಾಡಿದ್ರೆ ಸೂಕ್ತ ಅನ್ನುವಂತ ನಿರ್ಧಾರ ಅಧಿಕಾರಿಗಳ ಸೂಚಿಸಿದ ಮೇಲೆ ಅಲ್ಲಿ ಮಾಡ್ತಾ ಇದಾರೆ. ಸೊ ಅಲ್ಲಿ ಯಾವುದೇ ಸಮಾಧಿಗಳು ಮತ್ತೊಂದು ಇಲ್ಲ, ಅಲ್ಲಿ ಯಾವುದೇ ಆ ಏನು ಶವ ಸಂಸ್ಕಾರ ಮಾಡುವಂತ ಒಂದು ವೇದಿಕೆ ಬೇರೆ ಅದ, ಹೂಳುವಂತ ವೇದಿಕೆ ಬೇರೆ ಅದ. ಸೊ ಇಂದಿರಾ ಕ್ಯಾಂಟೀನ್ ಅಲ್ಲಿ ಮಾಡೋದ್ರಲಿಂತ ನೋಡ್ರಿ, ನಾವು ಬಹಳಷ್ಟು ಮೂರು ದಿನದ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಊಟ ಆಹಾರವನ್ನ ಅಲ್ಲಿ ಒಯ್ದು ಇಡ್ತೇವೆ. ಅಲ್ಲೇ ಕೂತು ಊಟ ಮಾಡುವಂತ ಕಾರ್ಯಕ್ರಮ ಈಗ ಮಾನವ ಬಂಧುತ್ವ ವೇದಿಕೆ ಮಾಡ್ತಾ ಇದೆ. ನಾವು ಮೌಢ್ಯದಿಂದ ಹೊರಗೆ ಬರ್ಬೇಕಾಗ್ಯದ. ಯಾಕಂದ್ರೆ ಫೈವ್ ಜಿ ಕಾಲ ಇದು, ಆಧುನಿಕ ಉಪಗ್ರಹಗಳ ಕಾಲ ಅಂತ ನಾವು ಇದನ್ನ ಕರಿತೇವೆ. ಇಂತಹ ಆಧುನಿಕ ಉಪಗ್ರಹಗಳ ಕಾಲದೊಳಗೆ ನಾವು ಬರೇ ಹೋಟೆಲ್ ಒಳಗ ಉಣ್ಬೇಕು, ಗುಡಿ ಗುಂಡಾರದೊಳಗ ಉಣ್ಬೇಕು ಅನ್ನುವಂಥದ್ದಿಲ್ಲ. ನಾವು ಪೂರ್ವಜರ ಸಮಾಧಿಯನ್ನ ಸಹಿತ ಪೂಜೆ ಮಾಡ್ತೇವೆ. ಸಮಾಧಿಗಳು ಇರುವಂತ ಜಾಗನ ಮಠ ಮಾನ್ಯಗಳು ಇವತ್ತಾಗಿದ್ದಾವೆ. ಸೊ ಆ ನಿಟ್ಟಿನೊಳಗೆ ಅದನ್ನು ಸಮಂಜಸವಾದಂತ ಒಳ್ಳೆಯ ಆ ಒಂದು ಸಂಸ್ಕಾರ ಇರುವಂತ ಕಾರ್ಯಕ್ರಮಗಳನ್ನ ಮಾಡುವಂತ ಜಾಗ ಯಾವ್ದಾರ ಐತಂತಂದ್ರೆ ಅದು ರುದ್ರಭೂಮಿ. ಆ ರುದ್ರಭೂಮಿ ಒಳಗೆ ಇಂದಿರಾ ಕ್ಯಾಂಟೀನ್ ಮಾಡಿದ್ರೆ ಸೂಕ್ತ.
ಆ ಅದನ್ನ ಮಾಡಬಾರದು ಅನ್ನುವಂಥದ್ದಕ್ಕೆ ಯಾರು ಹೋಗ್ಬಾರದು. ಮೌಢ್ಯವನ್ನ ಬಿತ್ತುವಂತ ಕಾರ್ಯದಿಂದ ನಾನು ದೂರ ಇರ್ತೀನಿ ಅಂದ್ರೆ ಇಂದಿರಾ ಕ್ಯಾಂಟಿನ್ ಅಲ್ಲಿ ಮಾಡೋದು ಏನು ತಪ್ಪಿಲ್ಲ ಅನ್ನುವಂಥದ್ದನ್ನ ಹೇಳು.
ಈಗ ವಿರುದ್ಧ ಪಕ್ಷದವ್ರು ಹೇಳ್ತಾ ಇದಾರೆ ಸರ್, ಇಂದಿರಾ ಕ್ಯಾಂಟಿನ್ ಅಲ್ಲಿ ಸ್ಮಶಾನದಾಗ ಆದ್ರೆ ಅವ್ರ ಧರ್ಮನೇ ಭ್ರಷ್ಟ ಆಗುತ್ತೆ ಅಂತ ಹೇಳಿ. ಅಲ್ಲಿ ಊಟ ಮಾಡಿ.
ಸರ್, ವಿರೋಧ ಪಕ್ಷದವರಿಗೆ ಅಲ್ಲಿ ಊಟ ಮಾಡಕ್ ಬರ್ರಿ ಅಂತ ಏನ್ ಹೇಳಿಲ್ಲ. ಬಟ್ ಅವ್ರ ಯಾಕೆ ನನಗ ಅಲ್ಲಿ ಕರೆದು ಅವ್ರು ಊಟ ಮಾಡಕ್ ಹೇಳತ್ತಾರ ಅನ್ನೋ ನಿಟ್ಟಿನೊಳಗ ಅವ್ರು ಮಾಡತ್ತಾರ. ಯಾಕಂದ್ರೆ ಅವ್ರಂತೂ ಅಲ್ಲಿ ಬಂದು ಉಣ್ಣೋದಿಲ್ಲ. ಬಡವರು ಪಾಪ ಎಲ್ಲಿದ್ರು ಊಟ ಐತಪ್ಪ ಅಂತಂದ್ರೆ ಹೋಗಿ ಉಣ್ಣುವಂತದ್ದದ. ಅವರು ಎಲ್ಲೋ ಮೂರು ದಿನದ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಉಣ್ಣೋದಿಲ್ಲ, ಹನ್ನೊಂದ್ ದಿನದ ಕಾರ್ಯಕ್ರಮಕ್ಕೆ ಉಣ್ಣೋದಿಲ್ಲ. ಈ ಮಾನವ ಬಂಧುತ್ವ ವೇದಿಕೆ ಈ ಮೌಢ್ಯವನ್ನ ತೆಗೆಯುವಂತ ಕೆಲಸ ಸತೀಶ್ ಜಾರಕಿಹೊಳಿ ಅವ್ರ ನೇತೃತ್ವದೊಳಗೆ ಮಾಡತ್ತಾರ ಅವ್ರು. ಮೌಢ್ಯ ಹೋಗ್ಬೇಕು ಅನ್ನುವಂಥದ್ದನ್ನ ನಿಜಗುಣಾನಂದ ಶರಣರು ಸಹಿತ ಇವತ್ತು ಹೇಳತ್ತಾರ. ಸೊ ಆ ಎಲ್ಲ ಶರಣರು ಸಹಿತ ಆ, ಹಿಂದೂಗಳಲ್ಲ. ಸೊ ಮತ್ತೆ ಆ ಹಿಂದೂಗಳು ಮಾಡ್ತಾ ಇರುವಂತ ಕಾರ್ಯ ಶ್ರೀರಾಮ್ ಸೇನೆಗಷ್ಟೇ ಯಾಕೆ ಬೇಡ ಆಗ್ಯದ ಅನ್ನುವಂಥದ್ದು ಬಹುದೊಡ್ಡ ಪ್ರಶ್ನೆ ಆಗ್ತದೆ. ಸೊ ಅದಕ್ಕೆ ಇದ್ರೊಳಗೆ ನನ್ನ ರಾಜಕೀಯ ಬೇಳೆ ಬೇಯಿಸ್ಕೋಬೇಕು ಅನ್ನೋ.
ಇವತ್ತು ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯವರ ಸಾಹೇಬರ ಒಂದು ಸರ್ಕಾರ ಇದ್ದಾಗ, ಹಿಂದಿನ ಬಾರಿ ಸರ್ಕಾರ ರಚನೆ ಆದಾಗ ಏನು ರಾಜ್ಯದಲ್ಲಿ ದಿನಗೂಲಿಯಾಗಿ ದುಡಿದು ಜೀವನವನ್ನ ಸಾಗಿಸಿ ಅವರು ತಮ್ಮ ಹೊಟ್ಟೆಪಾಡನ್ನ ತುಂಬಿಸ್ಕೊಳ್ಳೋದ್ರ ಜೊತೆಗೆ ಜೀವನ ನಡೆಸ್ತಾ ಇದ್ರು. ಅಂತವ್ರಿಗೆ ಅನುಕೂಲ ಆಗಲಿ ಅನ್ನುವಂತ ದೃಷ್ಟಿಕೋನದಿಂದ ಕೇವಲ ಐದು ರೂಪಾಯಿಗೆ ಊಟ ಮತ್ತು ಟಿಫನ್ ವ್ಯವಸ್ಥೆ ಮಾಡುವಂತ ಒಂದು ಯೋಜನೆಯನ್ನ ಆಗಿನ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ತಂದಿತ್ತು. ಸಿದ್ದರಾಮಯ್ಯನವರ ಸರ್ಕಾರ ಹೋದ ನಂತರ ಇದೇ ಬಿಜೆಪಿ ಮತ್ತು ಜನತಾದಳ ಸರ್ಕಾರ ಬಂದಾಗ ಈ ಇಂದಿರಾ ಕ್ಯಾಂಟಿನ್ ಅನ್ನುವಂತ ಯೋಜನೆಯ ಸಾಕಷ್ಟು ಯೋಜನೆಗಳನ್ನ ಜಾರಿಗೊಳಿಸದೆ, ಅವುಗಳನ್ನು ನಿವಾರಣೆ ಮಾಡದೆ, ಸಂಪೂರ್ಣವಾಗಿ ಬಂದ್ ಮಾಡಿ ಅವುಗಳನ್ನ ಆ ಯೋಜನೆಯನ್ನ ನೆಲಕ್ಕುರುಳಿಸುವಂತ ಪ್ರಯತ್ನಗಳನ್ನ ಮಾಡಿತು. ಆದ್ರೆ ಮತ್ತದೇ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ಆ ಒಂದು ಬಹಳ ಅದ್ಭುತವಾದಂತ ಯೋಜನೆಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಅದನ್ನ ಅಪ್ಡೇಟ್ ಮಾಡೋದ್ರ ಮೂಲಕ ಬಡಜನರಿಗೆ ಅನುಕೂಲ ಆಗುವ ಆಗ್ಲಿ ಅನ್ನುವಂತ ದೃಷ್ಟಿಕೋನದಿಂದ ಯೋಜನೆಯನ್ನ ಒಂದು ರಿಫ್ರೆಶ್ ಮಾಡೋದ್ರ ಮೂಲಕ ಮತ್ತೊಮ್ಮೆ ಅದನ್ನ ಜಾರಿ ಮಾಡಿ ಆದಂತ ಎಲ್ಲಿ ಬಾಕಿ ಉಳಿದಂತ ಇಂದಿರಾ ಕ್ಯಾಂಟೀನ್ ಗಳನ್ನ ಮಾಡೋದ್ರ ಜೊತೆಗೆ ಹಿಂದಿರುವಂತ ಏನು ಬಹಳ ಹಾಳಾಗಿರುವಂತ ಆ ಒಂದು ವಾತಾವರಣವನ್ನ ಶುಚಿಗೊಳಿಸಿ ಅಭಿವೃದ್ಧಿಪಡಿಸಿ ಮತ್ತೆ ಯೋಜನೆಯನ್ನ ಜಾರಿ ತಂದಿದ್ದಾರೆ. ಆದ್ರೆ ಈ ವಿರೋಧಿ ಪಕ್ಷಗಳು ಇವತ್ತಿನ ದಿವಸ ಮುತಾಲಿಕ್ ದೇಸಾಯಿ ಅನ್ನುವಂತ ವ್ಯಕ್ತಿಯನ್ನ ಮುಂದಿಟ್ಕೊಂಡು ಮುತಾಲಿಕ್ ದೇಸಾಯಿ ಅನ್ನುವಂತ ವ್ಯಕ್ತಿಯನ್ನ ಮುಂದಿಟ್ಕೊಂಡು ಬಿಜೆಪಿ ಅವರು ಒಂದು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಏನ್ ರಾಜಕಾರಣಪ್ಪ ಅಂತಂದ್ರೆ, ನಮ್ಮ ಪ್ರಸಾದ್ ಅಬ್ಬಯ್ಯ ಶಾಸಕರ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ಸಹಿಸಕ್ಕಾಗದೆ ಮತ್ತು ಈ ರೀತಿಯಾದಂತ ಯೋಜನೆಗಳಿಂದ ಕಾಂಗ್ರೆಸ್ ಪರವಾಗಿ ಜನರು ವಾಲ್ತಾರ ಅನ್ನುವಂತ ಒಂದೇ ಒಂದು ದೃಷ್ಟಿಕೋನದಿಂದ ಈ ಯೋಜನೆಯನ್ನ ಹಾಳು ಮಾಡುವಂತ ದೃಷ್ಟಿಕೋನದಿಂದ, ಸರ್ಕಾರದ ದುಡ್ಡನ್ನ ಹಾಳು ಮಾಡುವಂತ ದೃಷ್ಟಿಕೋನದಿಂದ ನಮ್ಮವರೇ ಕೆಲವರನ್ನ ಜೊತೆಗೂಡಿಸಿಕೊಂಡು ಅವರಿಗೆ ಕೆಲವು ತಿಳುವಳಿಕೆಗಳನ್ನು ಹೇಳದೆ ಈ ಒಂದು ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಈಗಲಾದ್ರೂ ಪ್ರಮೋದ್ ಮುತಾಲಿಕ್ ಅವರು ಎಚ್ಚೆತ್ಕೊಳ್ಬೇಕು. ಈ ಸಾರ್ವಜನಿಕವಾಗಿ ಅದ್ಭುತವಾದಂತ ಯೋಜನೆಯನ್ನ ಇನ್ನೂ ಜಾರಿ ಪರಿಣಾಮಕಾರಿಯಾಗಿ ಜಾರಿ ಆಗ್ಲಿಕ್ಕೆ ತಾವು ಸಹಿತ ಸಾಥ್ ಕೊಡ್ಬೇಕು, ಬದಲಾಗಿ ವಿರೋಧವನ್ನು ವ್ಯಕ್ತಪಡಿಸಬಾರ್ದು ಅನ್ನುವಂತ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಪ್ರೇಮ್ನಾಥ್ ಚಿಕ್ಕತುಂಬಾವಿ.
ನಮ್ಮ ಚಾನೆಲಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.